So hi friends, hello, ನಮಸ್ಕಾರ. ನೀವು ನೋಡಾಕತ್ತೀರಿ Lassu Tech YouTube channel. So friends, ಇವತ್ತಿನ ಒಂದು ವಿಡಿಯೋದಾಗ Instagram ನಾಗ ಒಂದು ಬೆಸ್ಟ್ ಟ್ರಿಕ್ ಬಗ್ಗೆ ನಿಮಗೆ ತಿಳಿಸ್ಕೊಡತ್ನು. ಈ ಒಂದು ಟ್ರಿಕ್ ಬಂದ್ಬಿಟ್ಟು ಬರೀ ಒಂದು ಸೆಟ್ಟಿಂಗ್ಸ್ ಇಟ್ಕೋದೈತಿ. ಬರೀ ಸೆಟ್ಟಿಂಗ್ಸ್ ಇಟ್ಕೋದು ಅಷ್ಟೇ ಅಲ್ಲ, ಇದು ಅಂದ್ರೆ ನಿಮ್ಗೆ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಕೈತಿ. ಸೊ ಫ್ರೆಂಡ್ಸ್, ಯಾವ ಥರ ಅಂತೇಳಿ ನೀವು ತಮ್ನೇಲೆ ನೋಡೇ ಇದ್ದೀರಿ. ಸೊ ಫ್ರೆಂಡ್ಸ್, ಯಾವ ಒಂದು ಸೆಟ್ಟಿಂಗ್ಸು, ಯಾವ ಒಂದು ಅವನ್ನ ಟ್ರಿಕ್ ಹೇಳಕ್ಕೆ ಅಂದ್ರೂ ಹೇಳಕ್ಕೆ ಹೊಂಟನ ಅನ್ನೋದು. ಸೊ ಫ್ರೆಂಡ್ಸ್, ನೀವು ಏನಾರು ಮೆಸೇಜ್ ಮಾಡ್ತಿರ್ತೀರಿ ಒಬ್ಬರಿಗೆ, ಅಂದ್ರೆ ನೀವು ಒಬ್ರಿಗೆ ಮೆಸೇಜ್ ಮಾಡೋ ಟೈಮ್ನಾಗ ನೀವು ಒಂದು ಮೆಸೇಜನ್ನ ನೋಡಿರ್ತೀರಿ ಒಬ್ರದ್ದು, ಅಂದ್ರೆ ಅವ್ರು ಏನೋ ಒಂದು ಮೆಸೇಜ್ ಮಾಡಿರ್ತಾರೆ, ಯಾವುದೋ ಒಂದು ಪೋಸ್ಟ್ ಹಾಕಿರ್ತಾರೆ, ಅದನ್ನು ನೋಡಿರ್ತಾರೆ ಅವರು. ಸೊ ಫ್ರೆಂಡ್ಸ್, ನೋಡಿಬಿಟ್ಟು ಅದಕ್ಕೇನೋ ರಿಪ್ಲೈ ಮಾಡ್ಲಾರ್ದ ಮತ್ತು ಅವರು ಬ್ಯಾಕ್ ಹೋಗಿರ್ತಾರೆ. ಸೊ ಫ್ರೆಂಡ್ಸ್, ಈ ಥರ ಏನಾರು ಅವರು ಬ್ಯಾಕ್ ಹೋಗಿದ್ರಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ಅಲ್ಲಿ ಕೆಳಗೆ ಸೀನ್ ಅಂತೇಳಿ ಮೆಸೇಜ್ ಬರ್ತೈತೆ, ಸೀನ್ ಅಂತೇಳಿ. ಅದನ್ನು ಬೇಕಾದ್ರೆ ನೀವು ನೋಡಿರ್ಬೋದು ತಮ್ನೇಲ್ನಾಗ ಸೀನ್ ಅಂತೇಳಿ. ಸೊ ಫ್ರೆಂಡ್ಸ್, ಆ ಥರ ಒಂದು ಸೀನ್ ಅಂತೇಳಿ ಮೆಸೇಜ್ ಅವರು ನೀವು ಅವ್ರು ನೀವು ನೋಡಿದ್ರು ಆಯ್ತು, ಅವ್ರು ನೋಡಿದ್ರು ಆಯ್ತು, ಅದನ್ನು ತೋರ್ಸಲ್ದಂಗೆ ಒಂದು ಸೆಟ್ಟಿಂಗ್ಸ್ನ ನಾನು ನಿಮಗೆ ಹೇಳ್ತೀನಿ ಈಗ. ಸೊ ಫ್ರೆಂಡ್ಸ್, ಇದು ನಿಮಗೂ ಯೂಸ್ಫುಲ್ ಆಗ್ಬೋದು ಅಥವಾ ಅವ್ರಿಗೂ ಯೂಸ್ಫುಲ್ ಆಗ್ಬೋದು. ಸೊ ಫ್ರೆಂಡ್ಸ್, ಒಟ್ಟು ವೀಡಿಯೋನ ಯಾರು ನೋಡ್ತಿರ್ಲಿ ನಿಮಗಂತೂ ನೀವು ಯೂಸ್ಫುಲ್ ಆಕೈತಿ ಅದು ಈ ಒಂದು ವಿಡಿಯೋ. ಸೊ ಫ್ರೆಂಡ್ಸ್, ಇದನ್ನು ನೀವು ಆದಷ್ಟು ಈ ಒಂದು ವಿಡಿಯೋನ ಸೀಕ್ರೆಟಾಗಿ ನೋಡಿ, ಲೈಕ್ ಕೊಟ್ಟು ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ಇದು ಭಾಳ ಹಿಡನ್ ಟ್ರಿಕ್ ಇದು. ಈ ಒಂದು ಟ್ರಿಕ್ನ ಜಾಸ್ತಿ ಜನ ಯಾರೂ ಹೇಳಕ್ಕೆ ಹೋಗಂಗಿಲ್ಲ, ಸೀನಡ್ ಮೆಸೇಜನ್ನ ಹೈಡ್ ಮಾಡೋದು ಯಾವ ಥರ ಅಂತೇಳಿ. ಸೊ ಫ್ರೆಂಡ್ಸ್, ಮೊದಲಿಗೆ ಬಂದುಬಿಟ್ಟು ನಿಮ್ಮ ಒಂದು Instagram ನ ನೀವು ಅಪ್ಡೇಟ್ ಮಾಡ್ಕೊರಿ. ಅಪ್ಡೇಟ್ ಮಾಡ್ಕೊಂಡು ಓಪನ್ ಮಾಡಿರಿ. ಸೊ ಫ್ರೆಂಡ್ಸ್, ನಾನು ಕೂಡ ನನ್ನ Instagram ಐಡಿನ ಓಪನ್ ಮಾಡ್ತೀನಿ. ಅಪ್ಡೇಟ್ನ ಆಲ್ರೆಡಿ ಮಾಡೇ ಇರ್ತೀನಿ ಅದಕ್ಕೆ. ಸೊ ಫ್ರೆಂಡ್ಸ್, ಇಲ್ಲಿ ಕೆಳಗೆ ನಿಮ್ಮ ಒಂದು ಪ್ರೊಫೈಲ್ ಕಾಣ್ತೈತಿ, ನೋಡ್ಬೋದು ನೀವು ಇಲ್ಲಿ. ಸೊ ಫ್ರೆಂಡ್ಸ್, ನಿಮ್ಮ ಒಂದು ಪ್ರೊಫೈಲ್ ಏನು ಕಾಣ್ತೈತಿ, ಅಲ್ಲಿ ಮ್ಯಾಲೆ ಮೂರು ಲೈನ್ ಕಾಣ್ತಾವೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿರಿ. ಅಲ್ಲಿ ಕೆಳಗೆ ಸ್ವಲ್ಪ ಸ್ಕ್ರೋಲ್ ಮಾಡಿರಿ. ಸ್ಕ್ರೋಲ್ ಮಾಡಿದ ಮೇಲೆ ಮೆಸೇಜ್ ಆ್ಯಂಡ್ ಸ್ಟೋರಿ ರಿಪ್ಲೈಸ್ ಅಂತೇಳಿ ಒಂದು ಆಪ್ಷನ್ ಬರ್ತೈತಿ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿರಿ. ಇಲ್ಲಿ ಕೆಳಗೆ ಶೋ ರೀಡ್ ಅಂತ ಕೊಟ್ಟಿರ್ತಾನೆ. ಇಲ್ಲ ಯಾವುದಪ್ಪ ಅಂದ್ರೆ ಇನ್ನೊಂದ್ಸಲ ಇನ್ನೊಂದ್ಸಲ ತೋರಿಸಿ ನೀವು ನೋಡ್ಬೋದು. ಶೋ ರೀಡ್ ರಿಸಿಪ್ಟ್ಸ್ ಅಂತೇಳಿ ಕೊಟ್ಟಿರ್ತಾನೆ. ಈ ಒಂದು ಆಪ್ಷನ್ ನೀವು ಕ್ಲಿಕ್ ಮಾಡಿರಿ. ಸೊ ಫ್ರೆಂಡ್ಸ್, ಈ ಒಂದು ಆಪ್ಷನ್ ನೀವು ಬಂದ್ ಮಾಡ್ಬೇಕು. ಬಂದ್ ಮಾಡ್ಬೇಕಂದ್ರೆ ಏನು ಆಫ್ ಮಾಡಬೇಕು. ಯಾಕಪ್ಪ ಅಂದ್ರೆ ಈ ಒಂದು ಆಪ್ಷನ್ನ ನೀವು ಎನೇಬಲ್ ಮಾಡೋದ್ರಿಂದ ನೀವು ಯಾವುದೋ ಒಂದು ಪೋಸ್ಟ್ ಆಗಿರ್ಬೋದು, ಯಾವುದೋ ಒಂದು ಮೆಸೇಜ್ ಆಗಿರ್ಬೋದು, ಅದನ್ನು ನೀವು ನೋಡಿದ್ರಪ್ಪ ಅಂದ್ರೆ ನೀವು ಅವರಿಗೆ ಅದು ಯಾರು ನೀವು ಪೋಸ್ಟ್ ನೋಡಿರ್ತೀರಿ, ಯಾರ್ದೋ ಒಂದು ಮೆಸೇಜನ್ನು ನೀವು ನೋಡಿರ್ತೀರಿ, ಅವರಿಗೆ ಅದು ಸೀನಡ್ ಅಂತೇಳಿ ತೋರಿಸ್ತೈತಿ. ಅದನ್ನು ನೀವು ಬಂದ್ ಮಾಡೋದ್ರಿಂದ ಅಲ್ಲಿ ಅವ್ರಿಗೆ ತೋರ್ಸಂಗಿಲ್ಲ ಸೀನಡ್ ಅಂತೇಳಿ. ಸೊ ಫ್ರೆಂಡ್ಸ್, ಅಥವಾ ಅವ್ರಿಗೂ ಆಗಿರ್ಬೋದು ಇದು. ಅವರು ಏನಾರು ಈ ಒಂದು ಆಪ್ಷನ್ ಬಂದ್ ಮಾಡಿದ್ರಪ್ಪ ಅಂದ್ರೆ ಅವ್ರು ನೋಡಿದ ಮೆಸೇಜ್ಗಳು ನಿಮ್ಗೆ ಅಲ್ಲಿ ತೋರ್ಸಂಗಿಲ್ಲ, ಅವ್ರು ನೋಡ್ಯಾರು ಅಂತೇಳಿ ಸೀನಡ್ ಅಂತೇಳಿ ನಿಮಗೆ ಮೆಸೇಜನ್ನ ತೋರ್ಸಂಗಿಲ್ಲ. ಸೊ ಫ್ರೆಂಡ್ಸ್, ಈ ಒಂದು ಟ್ರಿಕ್ ಟಿಪ್ಸ್ ನಿಮ್ಗೆ ಏನಾರು ಇಷ್ಟ ಆಯ್ತು, ಯೂಸ್ಫುಲ್ ಅನಿಸ್ತಪ್ಪ ಅಂದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ಇದೇ ಥರ ಬೆಸ್ಟ್ ಕಂಟೆಂಟ್ಗಳು Instagram ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಟೆಲಿಗ್ರಾಮ್ ಆಗಿರ್ಬೋದು, ಯಾವುದೋ ಒಂದು ಅಪ್ಲಿಕೇಶನ್ ಏನೋ ಒಂದು ಮಾಹಿತಿ ಬೇಕಂದ್ರೆ ನಿಮ್ಗೆ ನಾನು ಕೆಳಗೆ ಕಮೆಂಟ್ ಮಾಡಿರಿ. ಇದು ಅಂತಲ್ಲ, ಟೆಕ್ನಿಕಲ್ ಒಳಗೆ ಬಂದು ನಿಮ್ಗೆ ಏನೋ ಒಂದು ಪ್ರಾಬ್ಲಮ್ ಇದ್ರೂ ನಂಗೆ ಆದಷ್ಟು ಕಮೆಂಟ್ ಮಾಡಿರಿ, ನಾ ಅದಕ್ಕೆ ಜಲ್ದಿ ರಿಪ್ಲೈ ಮಾಡ್ತೀನಿ. ಯಾವುದ್ರ ಮುಖಾಂತರ ರಿಪ್ಲೈ ಮಾಡ್ತೀನಪ್ಪ ಅಂದ್ರೆ ಕಮೆಂಟ್ಗೆ ರಿಪ್ಲೈ ಮಾಡೋಂಗಿಲ್ಲ, ಆದಷ್ಟು ಕಮೆಂಟಿಗೆ ರಿಪ್ಲೈದೊಳಗೆ ಆಯಿತು, ಎಸ್, ಓಕೆ ಅಂತ ಮಾಡ್ತೀನಿ. ಆದ್ರೆ ವಿಡಿಯೋ ಮುಖಾಂತರ ನಿಮಗೆ ಸೊಲ್ಯೂಷನ್ ಅನ್ನೋದು ತೊಗೊಂಬರ್ತೀನಿ, ಆನ್ಸರ್ ಅನ್ನೋದು ತೊಗೊಂಬರ್ತೀನಿ. ಸೊ ಫ್ರೆಂಡ್ಸ್, ಆ ಒಂದು ವಿಡಿಯೋನ ನೋಡಿಸಲಾಗಿ ಸಬ್ಸ್ಕ್ರೈಬ್ ಆಗ್ರಿ ಅಂತೇಳಿ ಈ ಒಂದು ವಿಡಿಯೋದಾಗ ಹೇಳ್ತಿರ್ತೀನಿ. ಸೊ ಫ್ರೆಂಡ್ಸ್, ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮ್ಗೆ ಏನೋ ಪ್ರಾಬ್ಲಮ್ ಇದ್ದರೂ ಕೇಳೋಕೆ ಆದಷ್ಟು ಜಲ್ದಿ ಹೆಲ್ಪ್ ಆಕೈತಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ನಿಮ್ಗೆ ಇಂಥದ್ದು ಒಂದು ವಿಡಿಯೋ ಬೇಕಾದ್ರೆ ಕೆಳಗೆ ಕಮೆಂಟ್ ಮಾಡಿರಿ. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಟಾಟಾ.